ಧಾರವಾಡದಲ್ಲಿ ನಡೆದ ಖ್ವಾಜಾ ಉರ್ಫ್ ಮುಕಳೆಪ್ಪ ಲವ್ ಜಿಹಾದ್ ಪ್ರಕರಣದ ಕುರಿತು ಶ್ರೀರಾಮ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಮಾತನಾಡಿದ್ದಾರೆ. ಖ್ವಾಜಾ ಎಂಬಾತ ಬ್ರೇನ್ ವಾಶ್ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಮೂಲಕ ಗಾಯತ್ರಿಯನ್ನು ಮೋಸ ಮಾಡಿದ್ದಾನೆ ಎಂದು ಅವರು ಆರೋಪಿಸಿದರು. ಇದೇ ರೀತಿ ಆತ ಇನ್ನೂ ಎಂಟು ಹುಡುಗಿಯರ ಜೊತೆ ಸಂಬಂಧ ಹೊಂದಿದ್ದು, ಇದನ್ನು ಶೀಘ್ರವೇ ಬಹಿರಂಗಪಡಿಸುವುದಾಗಿ ಮುತಾಲಿಕ್ ಹೇಳಿದರು. ಒಂದೇ ದಿನದಲ್ಲಿ ಮದುವೆ ನೋಂದಣಿ ಮತ್ತು ಮನೆ ಬಾಡಿಗೆ ಒಪ್ಪಂದ ಪತ್ರ ಮಾಡಿಸಿರುವುದು ಕಾನೂನು ಬಾಹಿರವಾಗಿದ್ದು, ಇದಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು.
ನೋಡಿ, ಹುಡುಗಿನ ಹಿಂದೂ ಹುಡುಗಿನ ಬ್ರೈನ್ ವಾಶ್ ಮಾಡುವಂಥದ್ದು, ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು ಈ ಮುಸ್ಲಿಮರಲ್ಲಿ ಬೇಕಾದಷ್ಟು ನಡೆದಿದೆ. ನಾವು ಅದನ್ನು ಎದುರಿಸಿದ್ದೀವಿ. ಈಗ ಅವನು ಖ್ವಾಜಾ ಅನ್ನುವಂಥವನು ಬರೇ ನಮ್ಮ ಒಂದು ಗಾಯತ್ರಿ ಅನ್ನುವಂಥ ಒಂದು ಹುಡುಗಿ ಅಲ್ಲ, ಇನ್ನೂ ಎಂಟತ್ತು ಹುಡುಗಿಯರ ಜೊತೆಗೆ ಅವನ ಸಂಬಂಧ ಇದ್ದಾವೆ. ಎಲ್ಲವನ್ನು ಹೊರಗೆ ಹೊರಗೆ ಹಾಕ್ತೀವಿ. ಅವಳನ್ನಂತೂ ನಾವು ಅವನ ಜೊತೆಗೆ ಮದುವೆ ಮಾಡಿಸ್ಕೊಡೋದಲ್ಲ. ಈಗಾಗಲೇ ಮೋಸದಿಂದ ಈಗಾಗಲೇ ಚೀಟಿಂಗ್ ಮಾಡಿ ರಿಜಿಸ್ಟರ್ ಮಾಡಿದ್ದಾನೆ. ಒಂದೇ ದಿನ ರಿಜಿಸ್ಟರ್, ಒಂದೇ ದಿನ ಬಾಡಿಗೆದು ಅಗ್ರಿಮೆಂಟ್ ತೊಗೊಂಡು ಹೆಂಗೆ ರಿಜಿಸ್ಟರ್ ಮಾಡ್ತಾರೆ? ಆ ರಿಜಿಸ್ಟರ್ನು ಸಸ್ಪೆಂಡ್ ಆಗಬೇಕು. ಅದಕ್ಕೆ ಸಹಾಯ ಮಾಡಿದಂಥವ್ರು ಮತ್ತು ಮೋಸ ಮಾಡಿದಂಥವನು ಇವನು ಒದ್ದು ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ಈಗಾಗಲೇ ಕೇಸ್ ಹಾಕಿದ್ದೀವಿ. ಸೊ ಇದನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗಾಯತ್ರಿಯನ್ನು ಬ್ರೈನ್ ವಾಶ್ ಮಾಡಿದಂಥ ಆ ಇಸ್ಲಾಮಿನ ಶಕ್ತಿಯ ವಿರುದ್ಧ ಹೋರಾಟವನ್ನು ಮಾಡ್ತೀವಿ. ಅವಳನ್ನು ಮತ್ತೆ ವಾಪಸ್ ತರ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ.
ಇವತ್ತು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇದಾಗಿತ್ತು ಸರ್ ಈಗ ಅಲ್ಲಿ ಕೋರ್ಟಲ್ಲಿ. ಅಲ್ಲೇನಾದರೂ ಮತ್ತು ಅವನ ಪರವಾಗಿ ಮಾತಾಡಿದ್ರೆ ಮುಂದೇನಂತ?
ಇಲ್ಲಿ ನೋಡಿ, ಇವತ್ತು ಸಾಂತ್ವನ ಕೇಂದ್ರಕ್ಕೆ ಕಳಿಸಿದ್ದಾರೆ. ಸಾಂತ್ವನ ಕೇಂದ್ರದಲ್ಲಿ ತಂದೆ ತಾಯಿಗೆ ಅವಕಾಶ ಇದೆ ಮಾತನಾಡೋಕ್ಕೆ. ಸೊ ಆಕೆ ಹೇಳ್ತಾ ಇರೋದೆಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ. ಅವಳು ನಾವು ಅಲ್ಲಿ ಚಿತ್ರೀಕರಣಕ್ಕೆ ಹೋಗಿದ್ದೀವಿ, ಇಲ್ಲಿ ಹೋಗಿದ್ದೀವಿ, ಮೂರು ತಿಂಗಳಾಯಿತು ಮದುವೆ ಆಗಿ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ. ಇದನ್ನೆಲ್ಲ ಬ್ರೈನ್ ವಾಶ್ ಮಾಡಿದ್ದಾರೆ ಅವಳದ್ದು. ಇದೆಲ್ಲ ಈ ಇಲ್ಲಿವರೆಗೆ ನಾವು ಸಾವಿರಾರು ಹಿಂದೂ ಹುಡುಗಿಯರನ್ನು ಅಪಹರಣ ಮಾಡಿದಂಥವ್ರು ನಾವೆಲ್ಲ ಮುಸ್ಲಿಮರ ಆಟ ನೋಡಿದ್ದೀವಿ. ಇವತ್ತು ಇಸ್ಲಾಮಿನ ಈ ರೀತಿಯ ಆಟಗಳನ್ನು ನೋಡಿದ್ದೀವಿ. ಈ ಆಟ ನಡೆಯಂಗಿಲ್ಲ. ಖ್ವಾಜಾ, ನೀನು ಬಾಯಿ ಮುಚ್ಕೊಂಡು ಅವಳನ್ನು ಪೂರ್ಣ ಬಿಟ್ಟು ಕೊಡಬೇಕು. ಇಲ್ಲ ಅಂದರೆ ನಮ್ಮ ಕೆ ಕೋರ್ಟಿನ ಮೂಲಕ ಹೇಗೆ ಯಾವ ರೀತಿ ಮತ್ತು ವಿಡಿಯೋ ಏನು ಯೂಟ್ಯೂಬ್ ನಡೀತಾ ಇದೆಯಲ್ಲ ಅದನ್ನು ಬಂದ್ ಮಾಡಿಸುವವರೆಗೆ ಹೋರಾಟವನ್ನು ಮಾಡ್ತೀವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.